ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅಖಿಲ ಭಾರತ ವೀರಶೈವ ಮಹಾಸಭಾ ಹೋರಾಟಕ್ಕೆ, ಬಸವೇಶ್ವರ ಸಮಾಜ ಹೋರಾಟಕ್ಕೆ, ಎಲ್ಲ ಲಿಂಗಾಯತ ವೀರಶೈವ ಸಮಾಜದ ಹೋರಾಟಕ್ಕೆ ಎಲ್ಲಿವರೆಗೂ ಹೋರಾಟ? ಅಖಿಲ ಭಾರತ ವೀರಶೈವ ಮಹಾಸಭಾ ಹೋರಾಟಕ್ಕೆ, ಬಸವೇಶ್ವರ ಸಮಾಜ ಹೋರಾಟಕ್ಕೆ, ಎಲ್ಲ ಲಿಂಗಾಯತ ವೀರಶೈವ ಸಮಾಜದ ಹೋರಾಟಕ್ಕೆ.
ಪೂಜ್ಯ ಸ್ವಾಮೀಜಿಯವರಿಗೆ ನಮಸ್ಕಾರ ಮಾಡ್ತಾ ನಮ್ಮ
ಒಬ್ಬ ಚಲನಚಿತ್ರ ನಟನಿಂದ ಕೊಲೆ ಆಗಿರಬಹುದು ಅಂತೇಳಿ ಮೃತ ವ್ಯಕ್ತಿ ರೇಣುಕಸ್ವಾಮಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅನೇಕ ಸಂಘ ಸಂಸ್ಥೆಗಳಿಂದ, ವೀರಶೈವ ಸಮಾಜದಿಂದ ಇವತ್ತು ಪ್ರತಿಭಟನೆಯನ್ನ ನಡೆಸುವಂತ ಒಂದು ಪ್ರಯತ್ನ ಆಗ್ತಾ ಇದೆ. ಗುರುಗಳ ಒಂದು ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲರ ಒತ್ತಾಯ, ನಮ್ಮೆಲ್ಲರ ಒತ್ತಾಯ, ಸತ್ಯಾಸತ್ಯದಿಂದ ತನಿಖೆ ಆಗಬೇಕು, ನ್ಯಾಯ ಒದಗಿಸಬೇಕು. ಮೃಗಗಳ ರೀತಿಯಲ್ಲಿ ವರ್ತನೆಯನ್ನು ಮಾಡಿ ಏನು ಹತ್ಯೆಯನ್ನ ಮಾಡಿದರೆ ಮುಂದೆ ಯಾವತ್ತೂ ಕೂಡ ಈ ಧೈರ್ಯವನ್ನು ಯಾರು ಕೂಡ ಮಾಡಿರಬಾರ್ದು. ಆ ರೀತಿಯಂತ ಒಂದು ಪನಿಷ್ಮೆಂಟ್ ಅನ್ನ ಇದು ನ್ಯಾಯಾಲಯದ ಚೌಕಟ್ಟಲ್ಲಿ ಸಿಗಬೇಕು. ಮತ್ತೆ ಆ ಮೃತ ಕುಟುಂಬಕ್ಕೆ, ಚೊಚ್ಚಲು ಗರ್ಭಿಣಿ ಇದ್ದಾಳೆ ತಾಯಿ, ಅವರಿಗೆ ಎಲ್ಲ ರೀತಿಯಿಂದ ರಕ್ಷಣೆ ಮತ್ತೆ ಸರ್ಕಾರದಲ್ಲಿ ಬರುವಂತ ಅವರಿಗೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ, ದೊಡ್ಡ ರೀತಿಯಲ್ಲಿ ಪರಿಹಾರವನ್ನು ಕೊಡಲಿಕ್ಕೆ, ಮತ್ತೆ ಈ ಸಂದರ್ಭದಲ್ಲಿ ಯಾವುದೇ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡದೆ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಆಗಬೇಕು ಅಂತ ನಮ್ಮೆಲ್ಲರ ಒಂದು ಒತ್ತಾಯ ಇದೆ. ಆ ದಿಕ್ಕಲ್ಲಿ ಕೈ ಜೋಡಿಸಿದಂತ ಎಲ್ಲ ನಮ್ಮ ಸಂಘ ಸಂಸ್ಥೆಯ ಎಲ್ಲ ಪ್ರಮುಖರಿಗೆ, ಗುರುಗಳಿಗೆ, ಸಮಾಜದ ಬಂಧುಗಳಿಗೆ, ಮಾಧ್ಯಮದ ಸ್ನೇಹಿತರಿಗೆ, ಎಲ್ಲ ಧರ್ಮದ ಪ್ರಮುಖರಿಗೆ ನಿಮ್ಮೆಲ್ಲ ಪರವಾಗಿ ನಾನು ಕೃತಜ್ಞತೆ ಸಲ್ಲಿಸ್ತೇನೆ ಮತ್ತು ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಕೂಡ ಮಾಡ್ತೀವಿ.
ಸರ್, ಆರೋಪಿಗಳನ್ನು ರಕ್ಷಣೆ ಮಾಡುವಂಥ ಒಂದು ಪ್ರಯತ್ನ ನಡೀತಿದೆ ಅಂತ ಹೇಳ್ಬಿಟ್ಟು ಕೂಡ ವಿರೋಧ ಪಕ್ಷದವರು ಹೇಳ್ತಿರುವಂಥದ್ದು. ಮತ್ತೆ
ಒಂದು ಮಾಧ್ಯಮವನ್ನು ನೋಡಿದಾಗ ನಮಗೆಲ್ಲರೂ ಕೂಡ ವಿಶ್ವಾಸ ಬರ್ತಾ ಇದೆ ಸರ್ಕಾರದ ಬಗ್ಗೆ. ನಮ್ಮ ಗೌರವಾನ್ವಿತ ನಮ್ಮ ಮರಳೇಶ್ ಇಲ್ಲೇ ಇದ್ದಾರೆ. ಸ್ವತಃ ತನ್ನ ತಂಗಿಯ ಮಗ, ಆ ಕುಟುಂಬದ ಮರಳೇಶ್ ಅವರು ಕೂಡ ಇಲ್ಲಿ ಇದ್ದಾರೆ ಇಲ್ಲಿ. ಹಾಗಾಗಿ ವಿಶ್ವಾಸ ಇಟ್ಟಿದ್ದೀವಿ ಸರ್ಕಾರದ ಬಗ್ಗೆ. ಸರ್ಕಾರ ಇದರಲ್ಲಿ ಮನುಷ್ಯತ್ವದಿಂದ ನೂರಕ್ಕೆ ನೂರು ನಡ್ಕೊಳುತ್ತೆ ಅನ್ನೋ ವಿಶ್ವಾಸ ಇದೆ. ಕಾದ್ ನೋಡೋಣ ಸರ್ ನಾವೆಲ್ಲರೂ.
ಇವತ್ತು ಮೀಟಿಂಗ್.